Mahabharata ಚರ್ಚೆಯಲ್ಲಿ ಇದು ಮೂರನೇ ಬಾರಿ ಸೇಮ್ ಟಾಪಿಕ್ ರಿಪೀಟ್. ಆದ್ರೆ ಮೂರ್ ಮೂರು ಬಾರಿ ನಮ್ಮ ವೇದಿಕೆಯಲ್ಲಿ ಚರ್ಚೆ ಆದ್ರೂ ಕೂಡ ಇದಕ್ಕೊಂದು ಸೊಲ್ಯೂಷನ್ ಅಂತ ಹೇಳಿ ಕಂಡುಕೊಳ್ಳಿಕ್ಕೆ ರಾಷ್ಟ್ರೀಯ ಪಕ್ಷವಾದ bjpಗೆ ಈವರೆಗೂ ಸಾಧ್ಯವಾಗಿಲ್ಲ ಅನ್ನೋದು ಹೈಲೈಟ್. ನಾವು ಇವತ್ತು ಕೂಡ ಮಾತನಾಡ್ತಿರೋದು bjpಯಲ್ಲಿರುವ ಬಣ ಬಡಿದಾಟದ ಬಗ್ಗೆ. ರೆಬಲ್ ವರ್ಸಸ್ ಅಧ್ಯಕ್ಷ ಕಾದಾಟ ಹೈಕಮಾಂಡ್ ಅಂಗಳವನ್ನ ತಲುಪಿದ್ರೂ ಕೂಡ ಹೈಕಮಾಂಡ್ ನಾಯಕರು ಕೂಡ ಇದ್ರ ಬಗ್ಗೆ ಗಮನ ವಹಿಸದೆ ಜಾಣ ಮೌನಕ್ಕೆ ಶರಣಾಗಿರೋ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಕಾರಣ ಕೇಳಿ, ಆದ್ರೆ ನೋಟಿಸ್ಗೂ ಕೂಡ yatnal don't care ಅಂತಿದ್ದಾರೆ. ಅಲ್ಲಿಗೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ರು ಕೂಡ bjp ಬಣ ಬಡಿದಾಟದಿಂದ ಮತ್ತಷ್ಟು ಮಗದಷ್ಟು ಹಿಂದಕ್ಕೆ ಹೆಜ್ಜೆ ಹಾಕುವ ಪರಿಸ್ಥಿತಿಯಲ್ಲಿ ಬಂದು ಕೂತಿದ್ಯಾ ಅನ್ನೋ ಅನುಮಾನ. ಚರ್ಚೆಯನ್ನ ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಪ್ರಾರಂಭ ಮಾಡ್ತಾ ಹೋಗೋಣ. ಈ bjpಯಲ್ಲಿ ನಡೀತಿರುವ ಆಂತರಿಕ ಕಲಹದ ಬಗ್ಗೆನೆ ಹತ್ತಾರು ಅನುಮಾನಗಳು ಹತ್ತಾರು ಆಯಾಮಗಳಲ್ಲಿ ಕಾಡೋಕ್ ಪ್ರಾರಂಭ ಆಗಿದೆ. ಹೇಳಲಿಕ್ಕೆ ಶಿಸ್ತಿನ ಪಕ್ಷ bjp, ಶಿಸ್ತಿನ ಪಕ್ಷ ಅಂತ ಹೇಳಿ ಕರೆಸ್ಕೊಳ್ಳುವ ನಾಯಕರು ಶಿಸ್ತಿನ ಪಕ್ಷದ ಒಳಗೇನೆ ಅಶಿಸ್ತು ತಾಂಡವವಾಡ್ತಾ ಇದೆ. ಒಂದರ್ಥಕ್ಕೆ ಹೈಕಮಾಂಡ್ನ ನಾಯಕರು, bjpಯಲ್ಲಿ ಅವರನ್ನ ಹೈಕಮಾಂಡ್ ಅನ್ನೋದ್ಕಿಂತ ವರಿಷ್ಠರು ಅಂತ ಹೇಳಿ ಕರೆಯೋದು ವಾಡಿಕೆ. ವರಿಷ್ಠರಿಗೂ ಕೂಡ ಬೇಡವಾಯ್ತಾ ದಕ್ಷಿಣದ ಹೆಬ್ಬಾಗಿಲಾಗಿದ್ದ karnataka, karnataka bjp ಘಟಕ ಬೀದಿ ರಂಪವಾಗಿದೆ ಬಣ ಬಡಿದಾಟ. ಆದ್ರೂ ಕೇವಲ ನೋಟಿಸ್ ಕೊಟ್ಟು ಸೈಲೆಂಟ್ ಆಗಿದ್ದಾರೆ ವರಿಷ್ಠ ನಾಯಕರು. ಹೀಗಾಗಿ ಮುಂದುವರೆದಿದೆ bjpಯ ಒಳಗೆ ರೆಬಲ್ ವರ್ಸಸ್ ಅಧ್ಯಕ್ಷ ಜಟಾಪಟಿ. ನೋಟಿಸ್ ಕೊಟ್ಟ ನಂತರದಲ್ಲಿ yatnal ಅವರ ರಂಗ್ ಬಿರಂಗೆ ರಿಯಾಕ್ಷನ್ ಹೇಗಿದೆ ಗಮನಿಸಿ ಚರ್ಚೆ ಪ್ರಾರಂಭ ಮಾಡೋಣ.
ಅವ್ರದ್ದೇ ನಂಬರ್ ಏನು ಗ್ಯಾರಂಟಿ ಐತಿ?
ಅದೇ ಕಚೇರಿಯಿಂದ ನಿಮಗೆ ಬಂದಿಲ್ಲ ಅದು.
ಅವ್ರದ್ದೇ ಫೋನ್ ನೋಡ್ರಿ, ವಾಟ್ಸಪ್ನಾಗ ಬಂದೈತೆ ತಿಳ್ಕೊರಿ. ಇದು ಯಾರೋ ಶಿಸ್ತು ಸಮಿತಿ ಚೇರ್ಮನ್ದೇ ಅಂತ ಏನು ಗ್ಯಾರಂಟಿ?
ಫೋನು ಬಂದಿಲ್ಲ ನಿಮಗೆ.
ನನ್ನ ಮೇಲ ಬರಬೇಕು, ರಿಜಿಸ್ಟರ್ ಪೋಸ್ಟ್ AD ಬರಬೇಕು. ಬಂದ್ರೆ ಉತ್ತರ ಕೊಡ್ತೀನಿ, ನೀವೇನೂ ಗಾಬರಿ ಆಗಬೇಡ್ರಿ ಮಾಧ್ಯಮದವರು. ಭಾಳ ಸಣ್ಣ ಹುಡುಗ ಐತ್ರ ಅದು. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ ಅಷ್ಟೇ. ಯಡಿಯೂರಪ್ಪನಿಂದ ಇಡೀ ಲಿಂಗಾಯತರು ಅದಾರ, ಎಲ್ಲಿ ಸುಡ್ಗಾಡ ಅದಾರ ಲಿಂಗಾಯತರು. ಬಾಸ್ಗಳಿಗೆ ಭಾಳ ಚಿಂತೆ. yatnal ಇದೇ ಪ್ರಶ್ನೆ ಕೇಳಿರ್ತ ಮೊಬೈಲ್ದಾಗ ಹಾಕೇ ಕಳಿಸ್ತಾರೆ, ಮತ್ತು ಅದನ್ನು ಬೋಲ್ಡ್ ಮಾಡಿರ್ತಾರೆ, ಇದನ್ನು ಸ್ಪೆಷಲ್ ಕಳಿಸ್ತಾರೆ. 10 ದಿವಸ ಹಾಕ್ರಿ, ಒಂದು ಮಿಂಟ್ನಾಗ ರೆಡಿನೇ ಇಟ್ಟಿನಿ ಉತ್ತರ.
ಓ, ಮೊದಲೇ ರೆಡಿ ಆಗಿದೆ ಗೊತ್ತು
ನೀವು 10 ದಿವಸ ಆತು ರಿಪಬ್ಲಿಕ್ ಹ್ಯಾಂಗ್ರಿ? ನಾ ರಿಪಬ್ಲಿಕ್ ಇದೆ, ನಾನು ಯಾವಾಗಲೂ ಎವರೇಡಿ ಬ್ಯಾಟ್ರಿ ಇದ್ದಂಗೆ ನಾವು ಹಿಂಗೆ ಹೊಡೆದ್ಕೊಂಡ್ರೆ ಟಾರ್ಚ್ ಚಾಲು ಆಗ್ತದೆ.
ಸರ್. yatnal.
Yatnal ವಿರುದ್ಧವಾಗಿ ಕೇವಲ ನೋಟಿಸ್ ಕೊಟ್ಟಿರೋದು, ಆದ್ರೆ ಈ ನೋಟಿಸ್ ಕೊಟ್ಟಿರೋ ಕ್ರಮದ ಬಗ್ಗೆ ಕೂಡ yatnal ಬಣದಲ್ಲಿ ಒಂದಷ್ಟು ಅಸಮಾಧಾನ ಇದೆ. ಹಾಗೆ bjpಯ ಕಾರ್ಯಕರ್ತರು, bjpಯನ್ನ ಅನುಸರಿಸುವವರು, ಅವರ ಪಾಲಿಗೆ ಒಂದು ಪ್ರಶ್ನೆ, yatnal ಅವರ ವಿರುದ್ಧವಾಗಿ ಕ್ರಮ ಕೈಗೊಂಡಿರೋದು ಸರಿನಾ ಅಂತ ಹೇಳಿ ಇವತ್ತಿನ mahabharata ಪ್ರಶ್ನೆಯಾಗಿ ನಾವು ಡಿಜಿಟಲ್ ಪೋಲಿಗೆ ಅದನ್ನೇ ಒಳಪಡಿಸ್ತಾ ಇದ್ವಿ. ಯಾರೆಲ್ಲ ವೋಟ್ ಮಾಡಿದ್ದೀರಿ ಧನ್ಯವಾದ, ಯಾರೆಲ್ಲ ಮಾಡಿಲ್ಲ ನಿಮ್ಮ ಸ್ಕ್ರೀನ್ನ ಮೇಲೆ QR code ಕಾಣೋಕೆ ಸಿಗ್ತಾ ಇದೆ, ಸ್ಕ್ಯಾನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. yatnal ಅವರ ವಿರುದ್ಧ ನೋಟಿಸ್ನ ಕ್ರಮ ಸರಿನಾ ಅಂತ ಹೇಳಿ ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ ಸದ್ಯಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಬದ್ರುದ್ದೀನ್ ಅವರಿದ್ದಾರೆ. ಕಾಂಗ್ರೆಸ್ನ ವಕ್ತಾರರಾದ ನಟರಾಜ್ ಗೌಡ್ರಿದ್ದಾರೆ. ನಮ್ಮ ಆಫೀಸ್ ಮುಂದೆನೆ ಮಳೆ ಕಾರಣ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಇದೆ. ಹೀಗಾಗಿ ಟ್ರಾಫಿಕ್ ಜಾಮ್ ನಲ್ಲಿ ಸಿಲುಕಾಕೊಂಡಿದ್ದಾರೆ bjp ವಕ್ತಾರರು ಹಾಗೆ ಮತ್ತೋರ್ವ ಪತ್ರಕರ್ತರು. ಅವರು ಬರೋ ಮುಂಚೆ ಅವರನ್ನ ಸ್ವಾಗತ ಮಾಡ್ತಿದ್ದೀನಿ. ವಿನಾಯಕ್ ಭಟ್ರು ಜಾಯಿನ್ ಆಗ್ತಾರೆ ಕೆಲವೇ ಕ್ಷಣಗಳಲ್ಲಿ. ಹಾಗೆ bjp ವಕ್ತಾರರಾದ ಯದುಕುಮಾರ್ ಅವರು ಕೂಡ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಎನಿವೆ ಚರ್ಚೆ ಪ್ರಾರಂಭ ಮಾಡ್ತಾ ಬದ್ರುದ್ದೀನ್ ಸರ್, ನಾನು ಬ್ರೇಕಿಂಗ್ ಅಪ್ಡೇಟ್ ಅಲ್ಲಿ ಈ ಲೈನ್ ಅನ್ನು ಹಾಕ್ಸಿದ್ವಿ ನೋಡಿ. bjp ಪಾಲಿಗೆ ದಕ್ಷಿಣದ ಹೆಬ್ಬಾಗಿಲಾಗಿದ್ದು ಕರ್ನಾಟಕ.
ಹೌದು
ಹಾಗಾಗಿ ಕರ್ನಾಟಕದಲ್ಲಿ ಹೆಚ್ಚಿನ ಫೋಕಸ್ ಇರಬೇಕಾಗಿತ್ತು. ಪಕ್ಷ ಸಂಘಟನೆ ಸೋತ್ರು ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ರೂ ಕೂಡ.
ಹೌದು,
ಆದ್ರೆ ನಾವು ಇಲ್ಲಿ ಸೋತ ಕ್ಷಣದಿಂದ ಲೆಕ್ಕ ಹಾಕ್ತಾ ಬಂದ್ರು ಕೂಡ ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ವಿಳಂಬ, ವಿರೋಧ ಪಕ್ಷದ ನಾಯಕನ ಆಯ್ಕೆಯಲ್ಲಿ ವಿಳಂಬ, ಈಗ ಹಾದಿರಂಪ ಬೀದಿರಂಪ ಆಗ್ತಿದ್ರು ಕೂಡ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳೋಕ್ಕೂ ವಿಳಂಬ.
ನಾಯಕರ ಆಯ್ಕೆ. ಹೌದು
bjp ಯ ವರಿಷ್ಠ ನಾಯಕರಿಗೆ ಕರ್ನಾಟಕದ bjp ಘಟಕ ಬೇಡ ಆಗ್ಬಿಟ್ಟಿದ್ಯಾ ಅಂತ ಹೇಳಿ
ನೋಡಿ, ಮೊದಲಾದರೆ ನಾವು BJPನೇ ಹೇಳ್ಬೋದಾಗಿತ್ತು, ಹೈಕಮಾಂಡ್ ಪ್ರಬಲವಾಗಿಲ್ಲ, ಹೈಕಮಾಂಡಲ್ಲಿ ದುರ್ಬಲ ಆಗಿದೆ, ಇಲ್ಲಿ ನಾವು ಡಿಪೆಂಡ್ ಆಗಿದ್ದೀವಿ ಒಂದಷ್ಟು ನಾಯಕರನ್ನ, ಎಲ್ಲಿ ಸಂಘಟನೆ ಮೇಲೆ ಪರಿಣಾಮ ಬೀರುತ್ತೋ, ಎಲ್ಲಿ ಕಾರ್ಯಕರ್ತರು ನಮ್ಮನ್ನ ಬಿಟ್ಟು ಹೋಗ್ತಾರೆ ಅನ್ನೋ ಆತಂಕ ಇರುವಂಥ ಸಾಧ್ಯತೆಗಳಿತ್ತು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಅಂಥ ಪರಿಸ್ಥಿತಿಯಲ್ಲಿ ಏನೂ ಇಲ್ಲ.
ಹ್ಮ್
BJP ರಾಷ್ಟ್ರೀಯ ನಾಯಕರು ಪ್ರಬಲವಾಗಿದ್ದಾರೆ, ಬಲವಾಗಿದ್ದಾರೆ. ಅವರು ತೆಗೆದುಕೊಂಡಂಥ ಹಲವು ಉದಾಹರಣೆಗಳನ್ನ ನಾವು ನೋಡ್ಬೋದು. ಕೆಲವು ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳ ಆಯ್ಕೆ ಇರ್ಬೋದು, ಕೆಲವು ರಾಜ್ಯಗಳಲ್ಲಿ ನಾಯಕನ ಆಯ್ಕೆ ಅಥವಾ ಕೇಂದ್ರ ಸಂಪುಟ ವಿಸ್ತರಣೆ ವಿಚಾರ ಇರ್ಬೋದು. ಇಂಥ ಸಂದರ್ಭದಲ್ಲಿ ಅವರು ಬಿಗಿ ನಿಲುವುಗಳನ್ನು ತೆಗೆದುಕೊಂಡದನ್ನು ನಾವು ನೋಡಿದ್ದೀವಿ. ಆದರೆ ಯಾಕೋ ಕರ್ನಾಟಕದ ಬಗ್ಗೆ ಅವರು ತೋರ್ತಿರುವಂಥ ಉದಾಸೀನ ಇದೆಯಲ್ಲ, ಈ ರೀತಿ ಹಾದಿ ಬೀದಿಗೆ ಬರಲಿಕ್ಕೆ ಮೂಲ ಕಾರಣ. ಒಂದು ವೇಳೆ ಯಾವುದೇ ಒಂದು ಅಶಿಸ್ತನ್ನು ಅಥವಾ ಶಿಸ್ತನ್ನು ಉಲ್ಲಂಘಿಸಿದವರ ಮೇಲೆ ಕಾಲಕಾಲಕ್ಕೆ ಕ್ರಮಗಳಾದರೆ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ.
ಹ್ಮ್
ನೋಡಿ, ಏನೋ ಇಶ್ಯೂಸ್ ಇರ್ಬೋದು, yatnal ಅವರಿಗೆ ಭಿನ್ನಾಭಿಪ್ರಾಯ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ, ಅದು ಬೇರೆ ಆಮೇಲೆ ಮಾತಾಡೋಣ.
ಹ್ಮ್
ಆದರೆ ಪಕ್ಷ ಅಂತ ಬಂದಾಗ ಯಾವತ್ತೂ ನಾವು ಮಾತಾಡೋದು ನಾವು ಗಮನಿಸಿದ್ವಿ, BJPಯವರು ನಮಗೆ ಪಕ್ಷ ಮೊದಲು ಅಂತೆಲ್ಲ ಹೇಳ್ತಾರಲ್ಲ, ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅಂತ.
ಹೌದು.
ಹಾಗಂತೇಳಿ ಹಾಗೆ ಹೇಳ್ತಾ ಹೇಳ್ತಾ ನರೇಂದ್ರ ಮೋದಿ ಅವ್ರನ್ನ ಅವ್ರು ಆರಾಧಿಸ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಯಡಿಯೂರಪ್ಪ ಅವರು ಒಬ್ಬ ಪ್ರಭಾವಿ ನಾಯಕ BJPಯಲ್ಲಿದ್ದರು, ಅವರು ಹಿಡಿತದಲ್ಲೇ ಇದೆ ಅನ್ನೋದು ಒಂದಷ್ಟು ಗುಂಪಿಗೆ ಸಹ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕಾಲಕಾಲಕ್ಕೆ ಅವರನ್ನು ಅದರಿಂದ ಮುಕ್ತಿ ಮಾಡೋಣ, ಅವರು ಇರುವಂಥ ಬಲವನ್ನು ಕುಗ್ಸೋಣ ಅನ್ನಂತೂ ಭಾಳ ವರ್ಷಗಳಿಂದ ಯಾರು ಹೆಣಗಾಡಿದ್ರು ಅದಾಗಲಿಲ್ಲ. ಯಾವ ಹಂತಕ್ಕೆ ಅಂದರೆ ಅವರು ಮುಖ್ಯಮಂತ್ರಿ ಆಗಿದಾಗ ಅವ್ರನ್ನ ಬದಲಾಯಿಸಿ ಅವರಿಗೆ ವಿರೋಧ ಇರೋರನ್ನೇ ಕೂರ್ಸೋಣ ಅಂತ ಪ್ರಯತ್ನ ಮಾಡಿತ್ತು. ಇದೇ yatnal ತಂಡ ಪ್ರಯತ್ನ ಮಾಡಿತ್ತು, ಆದರೆ ಅದು ಕೊನೆಗೂ ಯಡಿಯೂರಪ್ಪ ಅವ್ರ ಕೈಗೆ ಹೋಯಿತು. ಹಾಗಾಗಿ ಯಡಿಯೂರಪ್ಪ ಅವರ ಬಲವನ್ನು ಅಥವಾ ಪ್ರಾಬಲ್ಯವನ್ನು ಕುಗ್ಗಿಸುವ ನಿಟ್ಟಿನಲ್ಲಿ ಯಾರೋ yatnal ಅವರ ಹೆಗಲ ಮೇಲೆ ಇಟ್ಕೊಂಡು ಗುಂಡೊಡಿತಾ ಇದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹ್ಮ್ ಹ್ಮ್
ನೋಡಿ, ಒಂದು ರಾಜಕೀಯ ಪಕ್ಷದ ಒಬ್ಬ ರಾಜಕೀಯ ಪಕ್ಷದ ನಾಯಕನಾಗಿ ಹೀಗೆಲ್ಲ ಮಾತಾಡ್ತಿದ್ರು, ಅದು ರಾಜ್ಯಾಧ್ಯಕ್ಷನ ವಿರುದ್ಧ ಮಾತಾಡ್ತಾರೆ ಅಂದರೆ ಅದು ಪಕ್ಷದ ವಿರುದ್ಧ ಮಾತಾಡ್ದಂಗೆ, ಪಕ್ಷದ ನಿರ್ಣಯದ ವಿರುದ್ಧ ಮಾತಾಡ್ದಂಗೆ.
ಹ್ಮ್ ಹ್ಮ್ ಹೌದು.
ಏನು ಮಾಡ್ತಾ ಇಲ್ಲ ಅಂದರೆ ಯಾರ್ದೋ ಕೃಪಾ ಕಟಾಕ್ಷ ಇದೆ.
ನನಗೆ ಮೂರನೇ ಬ್ರೇಕಿಂಗ್ ಅದೇ ಇರೋದ್ರಿಂದ ಇದ್ರ ಬಗ್ಗೆ ಯಾರು ಇರಬಹುದು ಅನ್ನೋದ್ರ ಬಗ್ಗೆನೇ ಇನ್ ಡೀಟೇಲ್ ಚರ್ಚೆ ಮಾಡೋದು ಬಾಕಿ ಇದೆ.
ಹಾಗಾಗಿ ಈ ಹಂತಕ್ಕೆ ಬಂದಿದೆ.
ನಾನು ನಟರಾಜ್ ಗೌಡ್ರನ್ ಕೇಳ್ತೀನಿ. ನಟರಾಜ್ ಗೌಡ್ರೆ, ಗೊತ್ತಿಲ್ಲ ಇದು ಡೈರೆಕ್ಟ್ಲಿ ನಿಮಗೆ ಕನೆಕ್ಟೆಡ್ ಆಗುತ್ತೋ ಇಲ್ವೋ ಅಂತ ಹೇಳಿ, ಬಟ್ ಹೇಳಿಕೆಗಳಂತೂ ಹಂಗೆ ಬರ್ತಿದ್ಯಪ್ಪ. yatnal ಅವ್ರು ಹೇಳ್ತಾರೆ yatnal ಅವರು ಸಿದ್ದರಾಮಯ್ಯ ಮೋರ್ಚಾ ಅಂತ ರೇಣುಕಾಚಾರ್ಯ ಹೇಳ್ತಾರೆ. yatnal ಅವರು ಹೇಳ್ತಾರೆ DK Shivakumar ಅವರಿಗೆ ಬೆಂಬಲ ಕೊಟ್ಟು ಅವ್ರನ್ನ CM ಮಾಡ್ಲಿಕ್ಕೆ ವಿಜಯೇಂದ್ರ ಅವರು ಪಣ ತೊಡ್ತಿದ್ದಾರೆ ಅಂತ ಹೇಳಿ. ಅಂದ್ರೆ bjp ಹಿಂಗೆ ಬಣ ಮಾಡ್ಕೊಂಡು ನಿಮ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಿಕೆ ಬರ್ತಿದೆ.
ಭಾಳ ದುರ್ಬಲ bjp ಅನ್ನೋದು, ಭಾಳ ದುರ್ಬಲ ರಾಜ್ಯದಲ್ಲಿ.
ಹ್ಮ್
ಆಸ್ ಎ ಪೊಲಿಟಿಕಲ್ ಪಾರ್ಟಿ ಅವ್ರ ರಾಜ್ಯ ಅಧಿಕಾರದಲ್ಲಿದ್ದಾಗಲೂ ಕೂಡ ಭಾಳ ದುರ್ಬಲರಾಗಿದ್ದರು. ಕೇಂದ್ರದಲ್ಲಿ ಮುಂದೆ ನಿಂತು ಧೈರ್ಯವಾಗಿ ಮಾತಾಡಿ ರಾಜ್ಯಕ್ಕೆ ಅನುದಾನ ತೊಗೊಂಬರಲಿಲ್ಲ, ಒಂದಿನ ಧೈರ್ಯವಾಗಿ ಮಾತಾಡಲಿಲ್ಲ, ಮೋದಿಯವ್ರನ್ನ ಭೇಟಿನೇ ಮಾಡಿಲ್ಲ ಮುಖ್ಯಮಂತ್ರಿಗಳು, ಅವ್ರಿಗೆ ಅಪಾಯಿಂಟ್ಮೆಂಟೇ ಸಿಗ್ತಿರ್ಲಿಲ್ಲ. ಇನ್ನು ವಿರೋಧ ಪಕ್ಷದಲ್ಲಿರ್ಬೇಕಾದ್ರೆ ಜವಾಬ್ದಾರಿಯಾದ ವಿರೋಧ ಪಕ್ಷ ಬೇಕು ರಾಜ್ಯಕ್ಕೆ, ಆ ಥರ ಅದರೊಳಗೂ ಬೇಜವಾಬ್ದಾರಿತನ ಇದೆ.
ಹ್ಮ್
ಆದರೆ ಅದು ಒಂದು ಭಾಗ. bjp ಪಕ್ಷದ ಆಂತರಿಕ ವಿಷಯಗಳು ಇವು ಅಂತ ಅಂದರೂ ಕೂಡ ರಾಜ್ಯಕ್ಕೆ, ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ವಿಷಯಗಳಿವು. ಕರ್ನಾಟಕದಲ್ಲಿ bjp ಇರ್ತಕ್ಕಂಥದ್ದು ನಾಗಪುರದ bjp ಅಲ್ಲ, ಇದು ಯಡಿಯೂರಪ್ಪನವರ bjp.
ಹ್ಮ್
ಇಡೀ ದಕ್ಷಿಣ ಭಾರತದಲ್ಲಿ bjp ಇಲ್ಲವೇ ಇಲ್ಲ, ಕೋಮುವಾದಿಗಳಿಗೆ ಅವಕಾಶ ಇಲ್ಲ ಅಂದಾಗ ಯಡಿಯೂರಪ್ಪನವರು ರಾಜ್ಯವನ್ನು ಸುತ್ತಿ ಒಂದು ದೊಡ್ಡ ಸಮುದಾಯವನ್ನು, ಲಿಂಗಾಯತರನ್ನು ಬೆಂಬಲ ತಗೊಂಡು ಅವರು ಪಕ್ಷವನ್ನು ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ನಾಗಪುರ ಬೆಂಬಲಿತ bjp ಮತ್ತು ಲಿಂಗಾಯತ ಬೆಂಬಲಿತ ಯಡಿಯೂರಪ್ಪನವರ bjp ಎರಡು ಬಣ ಇದೆ.
yatnal ಅವರು ಲಿಂಗಾಯತರ ಅಲ್ವಾ?
ಆದರೆ yatnal ಅವರು ಸಂಪೂರ್ಣ ನಾಗಪುರಕ್ಕೆ ಶರಣರಾಗಿ, ಏನೋ ಜಿ ಅಂತಾರೆ ಯಾರೋ BL Santosh ಅಂತ, ಅವರ ಬೆಂಬಲಿಗರಾಗಿ, ಅವರ ಮುಖವಾಣಿಯಾಗಿ, ಅವರ ಮೌತ್ ಪೀಸಾಗಿ yatnal ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೋಡಿ, ಯಾರು ಯಡಿಯೂರಪ್ಪನವರಿಗೆ ಕಣ್ಣೀರು ಹಾಕಿಸಿ ಮುಖ್ಯಮಂತ್ರಿಯಿಂದ ಕೆಳಗಿಳಿಸಿದ್ರು, ಯಾರು ಅವರ ಮಗನಿಗೆ ಒಂದು MLC ಮಾಡಿ ಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ವೋ, ಯಾರು ಒಂದು MLA ಟಿಕೆಟ್ನ ಘೋಷಣೆ ಮಾಡ್ತೀನಿ ಅಂತ ಯಡಿಯೂರಪ್ಪನವರು ಹೋದಾಗ ಅವ್ರನ್ನ ತಡೆದ್ರು, ಅವರೇ ಇವತ್ತು ಕೂಡ ಅವರ ಮಗನಿಗೆ ಕಾಟ ಕೊಡ್ತಾ ಇರ್ತಕ್ಕಂಥದ್ದು. ಯಾರು ಸಂಪೂರ್ಣವಾಗಿ ನಾಗಪುರದ bjp ಇದೆ, ಅವರು ಇವತ್ತು ಯಡಿಯೂರಪ್ಪನವರಿಗೆ ಯಾರು ಪಕ್ಷ ಕಟ್ಟಿ ಇಲ್ಲಿ ನೀವೇ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಏನು ಕರ್ನಾಟಕವನ್ನು ಅವಕಾಶ ಮಾಡಿಕೊಟ್ರೋ ಅವರಿಗೆ ಹೇಳಿಲ್ಲದ ಕಾಟವನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ಅವ್ರ ಮಗನಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅದು yatnal ಮುಖಾಂತರ. ಆದರೆ yatnal ಅಂತವರು bjp ಒಳಗೆ ಇರಬೇಕು, ಒಂಥರ ವಿಷಲ್ ಬ್ಲೋವರ್ ಇದ್ದಂಗೆ. bjp ಒಳಗೆ ಆಗ್ತಾ ಇರ್ತಕ್ಕಂಥ ಅಕ್ರಮಗಳನ್ನು BJPಲಿ ಏನೋ ಒಂದು CD factory ಇದೆ ಅಂತ ಬಹಿರಂಗ ಮಾಡಿದವರು ಅವರೇನೆ, BJPನಲ್ಲಿ ಹಣ ಕೊಟ್ಟು ಮುಖ್ಯಮಂತ್ರಿ ಸ್ಥಾನವನ್ನು ಕೊಂಡುಕೊಳ್ಳಬಹುದು ಅಂತ ಬಹಿರಂಗ ಮಾಡಿದವರು ಅವರೇನೆ.
ಹ್ಮ್
bjp ಒಳಗಿನ ಭ್ರಷ್ಟಾಚಾರವನ್ನು ಬಹಿರಂಗ ಮಾಡ್ತಾ ಇರೋದ್ರಿಂದ
ಆಯ್ತು
ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಆಗಲಿ, ಇನ್ನೊಬ್ಬರು ಭ್ರಷ್ಟಾಚಾರ ಆಗಲಿ, ಹಂಗಾಗಿ yatnal ಅವರು ಒಂದು ಸಾರ್ವಜನಿಕವಾಗಿ ಬೇರೆಯವ್ರು ಏನೇ ಅಂದ್ಕೊಳ್ಳಿ, ಅವರ ಅಗತ್ಯ ಇದೆ ರಾಜ್ಯಕ್ಕೆ. bjp ಒಳಗೆ ಇದ್ದು bjp ಒಳಗಿನ ಏನು ಭ್ರಷ್ಟಾಚಾರವನ್ನು ಬಹಿರಂಗ ಮಾಡ್ತಾರಲ್ಲ, ಅದಕ್ಕಾಗಿ ಅದಿರಬೇಕು.
ಆಯ್ತು.
ಆದರೆ ಖಂಡಿತವಾಗಿ ಯಡಿಯೂರಪ್ಪನವ್ರಿಗೆ ಏನು ಕಾಟ ಕೊಟ್ಟರು ಅದನ್ನು ವಿಜಯೇಂದ್ರ ಕೊಡಬೇಕು ಅಂತಲೇ ತೀರ್ಮಾನ ಮಾಡಿ.
ಅದ್ ನೀವು ಹೊರಗೆ ನಿಂತು ನಿಮ್ಮ ಅಬ್ಸರ್ವೇಷನ್ ಹೇಳಿದ್ರಿ, ನಿಮ್ಮ ಒಳಗಿನ ಅಬ್ಸರ್ವೇಷನ್ ಹೇಳಿ. ನಾನು ಕೇಳಿ ಡೈರೆಕ್ಟ್ ಪ್ರಶ್ನೆ, ಈ ಬಣ ಬಡಿದಾಟ bjp ಅದು ನಿಮ್ ಪಕ್ಷಕ್ಕೆ ಅನುಕೂಲ ಆಗ್ತಿದೆಯಂತೆ, ನಿಮ್ ಪಕ್ಷಕ್ಕೆ ಅನುಕೂಲ ಆಗ್ಲಿ ಅಂತಲೇ ಕೆಲವರು ಮಾತನಾಡೋದು, ಹೋರಾಟ ಮಾಡೋದು ಮಾಡ್ತಿದ್ದಾರೆ ಅನ್ನೋದು.
ಈಗ ನಮಗೆ bjp ಹಳೆ ಮೈಸೂರು ಭಾಗದಲ್ಲಿ ಯಾವತ್ತೂ ಪೈಪೋಟಿ ಇಲ್ಲ.
ಹ್ಮ್ ಹ್ಮ್
ಉತ್ತರ ಕರ್ನಾಟಕದಲ್ಲಿ ಮತ್ತು ಬೆಂಗಳೂರು ಸಿಟಿನಲ್ಲಿ BJP ನಮಗೆ ನೇರ ಪೈಪೋಟಿ ಇದೆ. ಆದರೆ ಅವರು ನಮ್ಗೆ ಒಳ ಒಪ್ಪಂದ ಮಾಡಿಕೊಂಡು ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು ಹಾಸ್ಯಾಸ್ಪದ ಆಗುತ್ತೆ.
ಹ್ಮ್
ಆದರೆ BJPಯ ಕಾರ್ಯಕರ್ತರಿಗೊಂದು ಭ್ರಮ ನಿರಸನ ಆಗಿದೆ. ಯಡಿಯೂರಪ್ಪನವರಾದ ಮೇಲೆ ಈ ಕರ್ನಾಟಕದಲ್ಲಿ BJPಗೆ ಅವಕಾಶ ಇಲ್ಲ, BJP ಮುಗಿದ ಅಧ್ಯಾಯ, ಇನ್ನು 15 ವರ್ಷ 20 ವರ್ಷ ಆದರೂ BJP ಅಧಿಕಾರಕ್ಕೆ ಬರಲ್ಲ, ಇಲ್ಲಿ ನಾಯಕತ್ವದ ಕೊರತೆ ಇದೆ, ಹಾಗಾಗಿ ನಾವೆಲ್ಲ ಕಾಂಗ್ರೆಸ್ ಪರವಾಗಿ ಹೋಗ್ಬೋದು ಅಂತೇಳಿ BJP ಕಾರ್ಯಕರ್ತರು, BJP ನಾಯಕರು ತಂಡೋಪತಂಡವಾಗಿ ನಮ್ಮ ಕಡೆ ಬಂದರೆ ಅದರೊಳಗೇನು ಆಶ್ಚರ್ಯ ಪಡೋಂಗಿಲ್ಲ.
ಹ್ಮ್
ಅದನ್ನು ಚುನಾವಣಾ ಸಮಯಗಳಲ್ಲಿ ನಾವು ನೋಡಿದ್ದೀವಿ.
ಹ್ಮ್
ಕಾರ್ಯಕರ್ತರು ಈಗ ಮಾನ್ಯ DK Shivakumar ಅವರು ಮೊನ್ನೆ ಹೇಳಿದ್ರು, BJPಯ ಕಾರ್ಯಕರ್ತರು ಭ್ರಮನಿರಸನ ಆಗಿದ್ದಾರೆ, ಅವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ಓಟ್ ಹಾಕ್ತಾರೆ, ಸಂತೋಷ ಅಲ್ವಾ ಅದು? ಅವರಲ್ಲಿ ನಾಯಕತ್ವದ ಕೊರತೆ ಇದೆ. ಇರೋ ನಾಯಕನನ್ನು ಅವರು BJPಯ ತತ್ವ ಸಿದ್ಧಾಂತವನ್ನು ಒಪ್ಪಿ ಇರ್ತಕ್ಕಂತಹ ಅವರ ಏನು ಬೈಲ ಇರುತ್ತೆ, ಅದ್ರ ಪ್ರಕಾರ ಆಯ್ಕೆ ಮಾಡೋದು ಒಬ್ಬ ನಾಯಕನನ್ನೇ, ರಾಜ್ಯಾಧ್ಯಕ್ಷನನ್ನೇ BJP ನಾಯಕರು ಭ್ರಷ್ಟ, ದುಷ್ಟ, ಕನಿಷ್ಠ ಅಂತ ಬಗಳು ಅಂದರೆ ಬೈಕೊಂಡು ಕೂತಿರ್ಬೇಕಾದ್ರೆ ಜನ ಇನ್ಯಾರು ಗೌರವ ಕೊಡ್ತಾರೆ ಅವ್ರಿಗೆ?
ಹ್ಮ್ ಹ್ಮ್ ಆಯ್ತು,
ಅವರ ನಾಯಕರಿಗೆ ಯಾರು ಗೌರವ ಕೊಡ್ತಾರೆ? ಸೊ ಇದು ಪರಿಸ್ಥಿತಿ, ಇದು ಪರಿಸ್ಥಿತಿ.
ಸರಿ ಸರಿ.
ಹಂಗಾಗಿ ರಾಜ್ಯದಲ್ಲಿ ಮಾನ್ಯ DK Shivakumar, ಮಾನ್ಯ ಸಿದ್ದರಾಮಯ್ಯ ಅವರ ನಾಯಕತ್ವ ಚೆನ್ನಾಗಿದೆ. ಹಂಗಾಗಿ BJP ಕಾರ್ಯಕರ್ತರು, JDSನ ಎಲ್ಲ ನಾಯಕರು, ಆ ಕುಟುಂಬ ಒಂದು ಬಿಟ್ಟು, ಕುಮಾರಸ್ವಾಮಿ ಅವರ ಕುಟುಂಬ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ನಾಯಕರು ಕಾಂಗ್ರೆಸ್ಸನ್ನು ಒಪ್ತಾರೆ.
ಹ್ಮ್
ಮುಂದಿನ ದಿನಗಳಲ್ಲಿ ಅದಕ್ಕೆ ನಾನು ಹೇಳಿದ್ದು, ಇನ್ನೂ 15 ವರ್ಷಗಳ ಕಾಲ ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅಂತ ಯಾಕೆ ನಾವು ಗಂಟಾಘೋಷವಾಗಿ ಹೇಳ್ತೀವಿ?
ಈ ಬಣ ಬಡಿದಾಟ ಅದಕ್ಕೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ ಅಂತೇಳಿ ನೀವೇ.
ಆಗಲಿ.